ಅವರು ಇವತ್ತು ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ಕಾರ್ಯಕರ್ತರಿಗೇನು ಒಂದು ಅಭಿನಂದನಾ ಕಾರ್ಯಕ್ರಮ ಒಂದು ಸಮಾರಂಭ ಅಂತ ಏನು ಇವತ್ತು ಇಟ್ಕೊಂಡಿದ್ರು ಆ, ನಮ್ಮ ಎಂ ಪಿ ಅವರಾದ ತೇಜಸ್ವಿ ಸೂರ್ಯರವರು ನಮಗೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ ಅಂತೇಳಿ ಇವತ್ತು ತೇಜಸ್ವಿ ಸೂರ್ಯ ಅವರು ಹೇಳಿದ್ದಾರೆ. ಹಾಗೆ ನಮ್ಮ ಜೆ ಡಿ ಎಸ್ ಪರವಾಗಿ ನಾವು ಕೂಡ ಅವರಿಗೆ ಒಂದು ಅಭಿನಂದನೆಯನ್ನು ನಾವು ಇವತ್ತು ಸಲ್ಲಿಸಿದ್ದೀವಿ.
ತೇಜಸ್ವಿ ಸೂರ್ಯ ಅವರ ಎರಡನೇ ಲೋಕಸಭಾ ಆ, ಸದಸ್ಯರಾಗಿ ಜೈಬೇರಿಯನ್ನು ಬಾರಿಸಿದ್ದಾರೆ. ಬಿ ಬಿ ಎಂ ಪಿ ಚುನಾವಣೆ ಬರ್ತಾ ಇದೆ ಅಂತ ನಾಲ್ಕು ವರ್ಷದಿಂದ ಹೇಳ್ತಾ ಇದ್ದಾರೆ. ಬರೋ ತಿಂಗಳು, ಮೂರು ತಿಂಗಳು, ಐದು ತಿಂಗಳು ಅಂತ. ಬಂದಾಗ ಅದನ್ನ ಫೇಸ್ ಮಾಡ್ಬೇಕಷ್ಟೇ.
ಮತ್ತು ಬಿ ಜೆ ಪಿ ಅಂದರೆ ಮತ್ತೊಮ್ಮೆ ಬೊಮ್ಮನಹಳ್ಳಿ ವಿಧಾನಸಭಾ ಒಂದು ಭದ್ರಕೋಟೆ. ಎಲ್ಲ ಸಮುದಾಯದ ಜನ ನಮ್ಮ ಒಟ್ಟಿಗೆ ನಿಂತಿದ್ದಾರೆ. ಇವತ್ತು ಅತಿ ಹೆಚ್ಚು ಲೀಡು ನಮ್ಮ ಅರಕೆರೆ ಹುಳಿಮಾವಿಂದ ಬಂದಿದೆ.
ಈ ಬಾರಿ ಕೂಡ ಐವತ್ತೈದು ಸಾವಿರ ಮತಗಳ ಅಂತರ ನಮಗೆ ಬೊಮ್ಮನಹಳ್ಳಿ ಒಂದರಲ್ಲೇ ಸಿಕ್ಕಿದೆ. ಬೊಮ್ಮನಹಳ್ಳಿಯ ಕಾರ್ಯಕರ್ತರಿಗೆ, ಮತದಾರರಿಗೆ ಅಭಿನಂದನೆಯನ್ನು, ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ. ಸರ್, ಇದೇ ವರ್ಷ ನವೆಂಬರ್ಗಿಂತ ಮುಂಚೆ Electronic City metro fully operational ಆಗುತ್ತೆ. ಮಾನ್ಯ ಪ್ರಧಾನಮಂತ್ರಿಗಳು ಬಂದು ಉದ್ಘಾಟನೆ ಮಾಡೋರಿದ್ದಾರೆ.
ಅವರು ಇವತ್ತು ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ಕಾರ್ಯಕರ್ತರಿಗೇನು ಒಂದು ಅಭಿನಂದನಾ ಕಾರ್ಯಕ್ರಮ ಒಂದು ಸಮಾರಂಭ ಅಂತ ಏನು ಇವತ್ತು ಇಟ್ಕೊಂಡಿದ್ರು ನಮ್ಮ ಎಂ ಪಿ ಅವರಾದ ತೇಜಸ್ವಿ ಸೂರ್ಯರವರು. ಈ ಒಂದು ಸಭೆಯಲ್ಲಿ ಏನು ಒಂದು ವಿಶೇಷ ಏನಂದರೆ, ಎಲ್ಲ ನಮ್ಮ ಕಾರ್ಯಕರ್ತರುಗಳು ತುಂಬ ಕಷ್ಟಪಟ್ಟು ಕೆಲಸ ಮಾಡಿರುವಂಥ ಎಲ್ಲ ಕಾರ್ಯಕರ್ತರಿಗೆ, ಇನ್ಕ್ಲೂಡ್ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರಿಗೂ ಸೇರಿ ಎಲ್ರಿಗೂ ಒಂದು ಅಭಿನಂದನಾ ಕಾರ್ಯಕ್ರಮ ಒಂದು ಏರ್ಪಾಟು ಮಾಡಿದರು. ಅದರಲ್ಲಿ ಇವತ್ತು ಅವರು ಏನೇನು ನಮ್ಮ ಇದು ಕೆಲಸ ಮಾಡಿದ್ದಾರೆ, ಅವ್ರ ಪರವಾಗಿ ಒಂದು ಒಂದು ಒಳ್ಳೆಯ ಮನಸ್ಸಿನಿಂದ ನಮಗೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ ಅಂತೇಳಿ ಇವತ್ತು ತೇಜಸ್ವಿ ಸೂರ್ಯ ಅವರು ಹೇಳಿದ್ದಾರೆ. ಹಾಗೆ ನಮ್ಮ ಜೆ ಡಿ ಎಸ್ ಪರವಾಗಿ ನಾವು ಕೂಡ ಅವ್ರಿಗೆ ಒಂದು ಅಭಿನಂದನೆಯನ್ನು ನಾವು ಇವತ್ತು ಸಲ್ಲಿಸಿದ್ದೀವಿ. ಇಲ್ಲ, ಖಂಡಿತವಾಗ್ಲೂ ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ನಾವು ಕೆಲಸ ಮಾಡಬೇಕು ಅಂತೇಳಿ ನಿನ್ನೆ ಕೂಡ ಕುಮಾರ್ ಕುಮಾರಣ್ಣ ಅವರು ಕೂಡ ಅದನ್ನ ಆರ್ಡರ್ ಮಾಡಿದ್ದಾರೆ. ಆ ಪ್ರಕಾರವಾಗಿ ನಾವು ಬಿ ಜೆ ಪಿಯವರು, J D S B J ಪಿಯವರು ಒಗ್ಗಟ್ಟಾಗಿ ಮುಂದಿನ ದಿನದಲ್ಲಿ B B M P election ಇರ್ಬೋದು ಮತ್ತು ಬೇರೆ ಯಾವುದೇ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಇರ್ಬೋದು, ಮುಂದಿನ ಎಮ್ ಎಲ್ ಎ ಎಲೆಕ್ಷನ್ಗಳು ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅನ್ನೋ ಒಂದು ನಿರ್ಧಾರ ನಾವು ಮಾಡಿಕೊಂಡಿದ್ದೀವಿ.
ಅದೇ ಇವತ್ತೊಂದು ದಿವಸ ನಮ್ಮ ತೇಜಸ್ವಿ ಸೂರ್ಯ ಅವರ ಎರಡನೇ ಲೋಕಸಭಾ ಸದಸ್ಯರಾಗಿ ಜೈಬೇರಿಯನ್ನು ಬಾರಿಸಿದ್ದಾರೆ. ಅದರ ಅಂಗವಾಗಿ ಅಭಿನಂದನಾ ಸಮಾರಂಭವನ್ನು ಇವತ್ತು ಇಟ್ಕೊಂಡಿದ್ದಾರೆ. ಯಾಕಂದರೆ ಅವರಿಗೆ ಬರುವಂಥ ಒಂದು ಎಂಟು ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಲೀಡನ್ನು ಕೊಟ್ಟಂಥ ಬೊಮ್ಮನಹಳ್ಳಿ ಕ್ಷೇತ್ರ. ಹಾಗಾಗಿ ಎಲ್ಲ ಕಾರ್ಯಕರ್ತರ ಶ್ರಮ, ನಮ್ಮ ಶಾಸಕರ ಶ್ರಮ ಇರ್ಬೋದು, ಬಿ ಬಿ ಎಂ ಪಿ ಸದಸ್ಯರ ಶ್ರಮ ಇರ್ಬೋದು, ಆ ಶ್ರಮದಿಂದ ಐವತ್ತೈದು ಸಾವಿರ ಲೀಡ್ ಅಂತ ಬಂದಿದೆ. ಅದರಲ್ಲೂ ನಮ್ಮ ಅರಕೆರೆ ವಾರ್ಡ್ ಹನ್ನೆರಡು ಸಾವಿರ ಮತಗಳು ಬೊಮ್ಮನಹಳ್ಳಿಗೆ ಹೈಯೆಸ್ಟ್ ಲೀಡನ್ನು ಕೊಟ್ಟಿದೆ. ಹಾಗಾಗಿ ಎಲ್ಲ ಕಾರ್ಯಕರ್ತರಿಗೆ ಇವತ್ತು ಅಭಿನಂದನೆ ಸಮಾರಂಭವನ್ನು ಇಟ್ಕೊಂಡು ಬಹಳ ವಿಜೃಂಭಣೆಯಿಂದ ಬಹಳ ಎಲ್ಲರಿಗೂ ಒಂದು ಸಂತೋಷದ ರೀತಿಯಲ್ಲಿ ಇವತ್ತು ಹಬ್ಬದ ವಾತಾವರಣದಲ್ಲಿ ಅಭಿನಂದನೆ ಸಮಾರಂಭವನ್ನ ಮಾಡಿದ್ದಾರೆ. ಬಿ ಬಿ ಎಂ ಪಿ ಚುನಾವಣೆ ಬರ್ತಾ ಇದೆ ಅಂತ ನಾಲ್ಕು ವರ್ಷದಿಂದ ಹೇಳ್ತಾ ಇದ್ದಾರೆ, ಬರೋ ತಿಂಗಳು, ಮೂರು ತಿಂಗಳು, ಐದು ತಿಂಗಳು ಅಂತ. ಬಂದಾಗ ಅದನ್ನ ಫೇಸ್ ಮಾಡ್ಬೇಕಷ್ಟೇ. ಯಾವತ್ತಾಗ್ತದೆ ಅಂತ ಗೊತ್ತಿಲ್ಲ. ಆ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ನಾನು ಹೇಳ್ತೀನಿ, ಸರ್ಕಾರದಲ್ಲಿ ರಾಜಕೀಯದವ್ರು ಮಾಡಿಲ್ಲ ಅಂದ್ರೇನೋ ಅಟ್ಲೀಸ್ಟ್ ಕೋರ್ಟ್ಗಾದ್ರೂ ಗವರ್ನರ್ ಇರ್ಬೋದು, ಕೋರ್ಟ್ ಆಗಿರ್ಬೋದು, ಇದರಲ್ಲಿ ಇನ್ವಾಲ್ವ್ ಆಗಬೇಕು. ಲೋಕಲ್ ಬಾಡಿ ಮೀಟಿಂಗ್ ಏನ್ ನಡೆದಿಲ್ಲ ಅಂದ್ರೆ ಕೆಲಸಗಳಾಗ್ತಾ ಇಲ್ಲ ಅಂದ್ರೆ ಏನ್ ಪ್ರಯೋಜನ ಇದೆ? ಲೋಕಲ್ ಬಾಡಿ ಆಕ್ಚುಲಿ ಇಷ್ಟ ನಾಲ್ಕು ವರ್ಷ ನಮ್ಮ ಇಂಡಿಯಾದಲ್ಲೇ ಎಲ್ಲೂ ಇಲ್ಲ ಅನ್ಸ್ತೈತೆ, ಕರ್ನಾಟಕದಲ್ಲಿ ಬಿಟ್ರೆ.
ಅವ್ರ ಹತ್ತು ಐದೋ ಹತ್ತೋ ಯಾವಾಗನ ಮಾಡ್ಲಿ, ಅವ್ರು ಎಷ್ಟು ಮಾಡಿದ್ರೂ ಮಾಡ್ಕೊಳ್ಳಿ, ಆದ್ರೆ ಎಲೆಕ್ಷನ್ ಮಾಡ್ಬೇಕು. ಲೋಕಲ್ ಎಲೆಕ್ಷನ್, ಯಾವ election, local election all over Karnataka ನಿಲ್ಸಿದ್ದಾರೆ, election ಮಾಡ್ಬೇಕು. ಯಾಕೆ ಮಾಡ್ತಾ ಇಲ್ಲ ಅಂತ ಗೊತ್ತಿಲ್ಲ ಅದು.
ಈ ಚುನಾವಣೆ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಕಾಂಗ್ರೆಸ್ನವರು ತುಂಬ ಒಂದು ಹುಮ್ಮಸ್ಸಲ್ಲಿದ್ದರು. ಆಡಳಿತ ಪಕ್ಷ ಇದ್ದೀವಿ, ಇಲ್ಲಿ ಏನಾದರೂ ಸೀಟ್ನ ಅಲ್ಲಾಡ್ಸ್ಬಿಡ್ಬೋದಾ, ಅಥವಾ ಇಲ್ಲಿನ ಸಚಿವರ ಪುತ್ರಿ ಚುನಾವಣೆಗೆ ನಿಲ್ಲಿಸಿದ್ರೆ ಏನಾದರೂ ಜನ ಓಟ್ ಹಾಕ್ಬಿಡ್ತಾರಾ ಅಂತ ಸಂಪೂರ್ಣವಾಗಿ ಕಾಂಗ್ರೆಸ್ಸನ್ನು ತಿರಸ್ಕಾರ ಮಾಡಿದ್ದಾರೆ. ಮಿನಿಸ್ಟರ್ ಇರಲಿ, ಯಾರೇ ಇರಲಿ, ಇಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಒಗ್ಗಟ್ಟಾಗಿ ಇವತ್ತು ತೇಜಸ್ವಿ ಸೂರ್ಯ ಅವ್ರನ್ನ ಗೆಲ್ಲಿಸಿರುವಂಥದ್ದು. ಮತ್ತು ಬಿ ಜೆ ಪಿ ಅಂದರೆ ಮತ್ತೊಮ್ಮೆ ಬೊಮ್ಮನಹಳ್ಳಿ ವಿಧಾನಸಭಾ ಒಂದು ಭದ್ರಕೋಟೆ. ಇವತ್ತು ಅವರು ಒಂದು ಕೋಟಿ ರೂಪಾಯಿ ಬಗ್ಗೆ ತೇಜಸ್ವಿ ಸೂರ್ಯ ಅವರು ಮಾತಾಡಿದ್ದಾರೆ, ಅವರು ಅದಕ್ಕೆ ಉತ್ತರ ಕೊಡ್ತಾರೆ. ನಾವು ನಮ್ಮ ಕ್ಷೇತ್ರದ ಕಾರ್ಯಕರ್ತರು ಯಾರೇ ಬಂದಾಗ, ಅದು ಅರಕೆರೆ ಇರ್ಬೋದು, ಅದು ಜರಗನಹಳ್ಳಿ ಇರ್ಬೋದು, Puttenahalli, Bilekahalli, Bommanahalli, Hongasandra, Mangampalya, Singasandra, H S R layout, ಇಷ್ಟು ಭಾಗದಲ್ಲಿ ಬರುವಂಥ ಎಲ್ಲ ಗ್ರಾಮಗಳ ಜನ, ಎಲ್ಲ ಲೇಔಟ್ನ ಜನ, ಎಲ್ಲ ಅಪಾರ್ಟ್ಮೆಂಟ್ನ ಜನ ಇವತ್ತು ನಮಗೆ ವೋಟ್ ಮಾಡಿದ್ದಾರೆ. ಎಲ್ಲ ಸಮುದಾಯದ ಜನ ನಮ್ಮ ಒಟ್ಟಿಗೆ ನಿಂತಿದ್ದಾರೆ. ಇವತ್ತು ಅತಿ ಹೆಚ್ಚು ಲೀಡು ನಮ್ಮ ಅರಕೆರೆ ಹುಳಿಮಾವಿಂದ ಬಂದಿದೆ. ಮತ್ತು ಎಲ್ಲ ವಾರ್ಡ್ಗಳಲ್ಲೂ ಕೂಡ ನಿರೀಕ್ಷೆಗಿಂತ ಹೆಚ್ಚು ಲೀಡ್ ಬಂದಿದೆ. ವಿಶೇಷವಾಗಿ ನಮ್ಮೆಲ್ಲ ಕಾರ್ಯಕರ್ತರು ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ಮತ್ತು ಡೆವಲಪ್ಮೆಂಟ್ ವರ್ಕ್ ಅಂತ ಹೇಳಿದ್ರೆ ನಮ್ಮ ಮೆಟ್ರೋ, ಅದು ಹೊಸೂರು ರೋಡಲ್ಲಿರ್ಬೋದು, ಬನ್ನೇರುಘಟ್ಟ ರೋಡಲ್ಲಿರ್ಬೋದು, ಅಥವಾ ಕನಕಪುರ ರಸ್ತೆಯಲ್ಲಿರ್ಬೋದು, ಮತ್ತು ಸಿಲ್ಕ್ ಬೋರ್ಡಿಂದ ಏರ್ಪೋರ್ಟ್ಗೆ ಹೋಗುವಂಥ ಮೆಟ್ರೋ ಇರ್ಬೋದು, ಇವೆಲ್ಲವೂ ಕೂಡ ರಾತ್ರಿ ಹಗಲು ನಾವೆಲ್ಲ ಅದರ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿಯನ್ನು ತೋರಿಸಿ ಆ ಮೆಟ್ರೋ ಬೇಗ ಜನಗಳಿಗೆ ಸಿಗೋ ರೀತಿ ನಾವು ಮಾಡ್ತೇವೆ. ನಾವು ಅಭಿವೃದ್ಧಿಯ ಪರ ಇದ್ದೇವೆ ಅನ್ನೋದನ್ನು ಜನ ಅರ್ಥಕೊಂಡಿದ್ದಾರೆ. ಅವರ ಒಂದು ಮನೋಭಾವಗಳಿಗೆ ಅರ್ಥ ಆಗೋ ರೀತಿಯಲ್ಲಿ ಇನ್ನಷ್ಟು ನಾವು ಕೆಲಸ ಮಾಡ್ತೇವೆ. ಕಾಂಗ್ರೆಸ್ ಫೇಲ್ಯೂರ್ ಆಗಿದೆ, ಕಾಂಗ್ರೆಸ್ನ ತಿರಸ್ಕಾರ ಮಾಡಿದ್ದಾರೆ ಜನ. ಮತ್ತೊಮ್ಮೆ ಬೊಮ್ಮನಹಳ್ಳಿಯಲ್ಲಿ ಮತ್ತು ದಕ್ಷಿಣ ಕ್ಷೇತ್ರದಲ್ಲಿ ನಮ್ಮ ತೇಜಸ್ವಿ ಸೂರ್ಯ ಅವರಿಗೆ ಬಿ ಜೆ ಪಿಗೆ ಮತ ಹಾಕಿದ್ದಾರೆ. ಈ ದೇಶದ ಪ್ರಧಾನಿಯಾಗಿ ಮತ್ತೊಮ್ಮೆ ಮೂರನೇ ಬಾರಿಗೆ ಮೋದಿಜಿಯವರು ಪ್ರಧಾನಿಯಾಗಿರೋದು ನೋಡಿದ್ರೆ ನಮಗೆಲ್ಲರಿಗೂ ಖುಷಿಯಾಗಿದೆ, ಜನಗಳಿಗೂ ಕೂಡ ತುಂಬ ಖುಷಿ ತಂದಿದೆ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರಿಗೆ, ಮತದಾರರಿಗೆ ಕೃತಜ್ಞತೆ ಮತ್ತು ಅಭಿನಂದನೆ ಸಲ್ಲಿಸುವಂಥ ಕಾರ್ಯಕ್ರಮ ಶಾಸಕರಾದಂಥ ಸತೀಶ್ ರೆಡ್ಡಿಯವರು, ನಮ್ಮ ಎಲ್ಲ ಮಾಜಿ ನಗರ ಪಾಲಿಕೆ ಸದಸ್ಯರುಗಳು, ಎಲ್ಲ ನಮ್ಮ ಹಿರಿಯ ಕಾರ್ಯಕರ್ತರ ಮುಖಂಡತ್ವದಲ್ಲಿ ಇವತ್ತು ನೆರೆದಿದೆ. ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಬಿ ಜೆ ಪಿಯ ಭದ್ರಕೋಟೆ. ವಿಧಾನಸಭಾ ಚುನಾವಣೆ ಇರಲಿ, ಲೋಕಸಭಾ ಚುನಾವಣೆ ಇರಲಿ, ಬಿ ಜೆ ಪಿಗೆ ಇಲ್ಲಿನ ಮತದಾರರು ನಮ್ಮಿಲ್ಲಿನ ಕಾರ್ಯಕರ್ತರ ಪರಿಶ್ರಮದಿಂದಾಗಿ, ಶಾಸಕರ ಅಭಿವೃದ್ಧಿ ಕೆಲಸದಿಂದಾಗಿ ನಿರಂತರವಾಗಿ ಓಟ್ ಹಾಕ್ತಾ ಬಂದಿದ್ದಾರೆ. ಈ ಬಾರಿ ಕೂಡ ಐವತ್ತೈದು ಸಾವಿರ ಮತಗಳ ಅಂತರ ನಮಗೆ ಬೊಮ್ಮನಹಳ್ಳಿ ಒಂದರಲ್ಲೇ ಸಿಕ್ಕಿದೆ.
ಬೊಮ್ಮನಹಳ್ಳಿಯ ಕಾರ್ಯಕರ್ತರಿಗೆ, ಮತದಾರರಿಗೆ ಅಭಿನಂದನೆಯನ್ನು, ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ. ಜೊತೆಗೆ ಸನ್ಮಾನ್ಯ ಶಾಸಕರಾದಂಥ ಸತೀಶ್ ರೆಡ್ಡಿಯವರು, ನಮ್ಮೆಲ್ಲ ಮಾಜಿ ನಗರ ಪಾಲಿಕೆ ಸದಸ್ಯರುಗಳು ಮತ್ತು ನಮ್ಮ ಕಚೇರಿಯ ವತಿಯಿಂದ ಬೆಂಗಳೂರು ದಕ್ಷಿಣದ ಎಲ್ಲ ಕಾರ್ಯಕರ್ತರಿಗೆ ಅವರ ಮಕ್ಕಳ ಆರೋಗ್ಯಕ್ಕೆ ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ನೆರವಾಗಲಿ ಅಂತ ಹೇಳಿ ಒಂದು ಕೋಟಿ ರೂಪಾಯಿಯ ಕಾರ್ಯಕರ್ತ ಕಲ್ಯಾಣ ನಿಧಿ ಅಂತ ಒಂದು ನಿಧಿಯನ್ನು ಶುರು ಮಾಡಿದ್ದೀವಿ. ಕಾರ್ಯಕರ್ತರಿಗೆ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮನೆಯಲ್ಲಿ ತಂದೆ ತಾಯಿಯ ಅಥವಾ ಅವ್ರ ಮೇಲೆ ಅವಲಂಬಿತರಾಗಿರುವಂಥ ವಯಸ್ಸಾದವರ ಆರೋಗ್ಯದ ಒಂದು ಕಾಳಜಿ ಮಾಡಲಿಕ್ಕೆ ಕೈಲಾದಂಥ ಸಹಾಯವನ್ನು ಈ ನಿಧಿಯ ಮೂಲಕ ಮಾಡಬೇಕು ಅನ್ನುವಂಥ ಸಂಕಲ್ಪ ಇದೆ. ನಮ್ಮ ಮಂಡಲದ ಅಧ್ಯಕ್ಷರು, ಶಾಸಕರು, ನಮ್ಮ ವಾರ್ಡ್ ಅಧ್ಯಕ್ಷರುಗಳು, ಮಾಜಿ ನಗರ ಪಾಲಿಕೆ ಸದಸ್ಯರುಗಳು ಯಾವ ಕಾರ್ಯಕರ್ತರನ್ನು ಯೋಗ್ಯರು ಅಂತ ಹೇಳಿ ಈ ಒಂದು ಉಪಯೋಗಕ್ಕೆ ಗುರುತಿಸಿ ಶಿಫಾರಸು ಮಾಡ್ತಾರೋ ಅಂಥ ಕಾರ್ಯಕರ್ತರಿಗೆ ಈ ನಿಧಿಯ ಮುಖಾಂತರ ಸಹಾಯ ಮಾಡುವಂಥ ಒಂದು ಯೋಜನೆಯನ್ನು ಇನ್ನು ಮುಂದೆ ನಮ್ಮ ಕಚೇರಿಯ ಕಡೆಯಿಂದ ನಮ್ಮೆಲ್ಲ ಕಾರ್ಯಕರ್ತರ ನಾಯಕರ ಸಹಯೋಗದಿಂದ ಮಾಡೋದು. ಸರ್, ಇದೇ ವರ್ಷ ನವೆಂಬರ್ಗಿಂತ ಮುಂಚೆ Electronic City metro fully operational ಆಗುತ್ತೆ. ಮಾನ್ಯ ಪ್ರಧಾನಮಂತ್ರಿಗಳು ಬಂದು ಉದ್ಘಾಟನೆ ಮಾಡೋರಿದ್ದಾರೆ. ವೇಗಾ ಸಿಟಿ ಮಾಲಿಂದ ನಾಯಂಡಹಳ್ಳಿ ಕನೆಕ್ಟ್ ಆಗುವಂಥ ಮೆಟ್ರೋ ಕೂಡ ಇನ್ನೊಂದು ಎರಡೇ ತಿಂಗಳೊಳಗಡೆ ಅದರ ಅಪ್ರೂವಲ್ ಕೂಡ ಆಗುವಂಥದ್ದಿದೆ, ಫೈನಲ್ ಸ್ಟೇಜ್ನಲ್ಲಿದೆ. ಈ ಎರಡೂ ಮೆಟ್ರೋ ನಮ್ಮ ಬೊಮ್ಮನಹಳ್ಳಿ ಭಾಗದ ಜನಕ್ಕೆ ಬಹಳ ದೊಡ್ಡ ಉಪಯೋಗವನ್ನು ಕಲ್ಪಿಸುವಂಥದ್ದು.